ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಸರ್ ಎಂ ವಿಶ್ವೇಶ್ವರಯ್ಯ ನಲ್ಲಿ ಮತ್ತು ಒಳಚರಂಡಿ ಕಾರ್ಮಿಕರ ಕ್ಷೇಮಾಭಿವೃದ್ಧಿ ಸಂಘ ಮೈಸೂರು ಇವರ ವತಿಯಿಂದ ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯ ಜಯಂತಿ ಸದಸ್ಯರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಮಹಾಸಭೆಯನ್ನು ಸರಸ್ವತಿಪುರಂನ ಬಳಿ ಇರುವ ರೋಟರಿ ಪಶ್ಚಿಮ ಶಾಲೆಯ ಸಭಾಂಗಣದಲ್ಲಿ ಕಾರ್ಯಕ್ರಮವನ್ನು ನಡೆಸಲಾಯಿತು. ಬಳಿಕ ಗಣ್ಯರು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದರು. ಹಿರಿಯ ಚಲನಚಿತ್ರ ನಟರಾದ ಶಂಕರ್ ಅಶ್ವಥ್, ಮಾಜಿ ಮೂಡಾ ಅಧ್ಯಕ್ಷರಾದ ಎಚ್ ವಿ ರಾಜೀವ್ ಅವರು ಕಾರ್ಯಕ್ರಮ ಕುರಿತಂತೆ ಮಾತನಾಡಿದರು. ಮುಖ್ಯ ಅತಿಥಿಗಳಾಗಿ ಮಾಜಿ ನಗರ ಪಾಲಿಕೆಯ ಸದಸ್ಯರಾದ ಜೆ ಗೋಪಿ, ರೋಟರಿ ಮೈಸೂರು ಪಶ್ಚಿಮ ಸಂಸ್ಥೆಯ ಅಧ್ಯಕ್ಷರಾದ ದೇವರಾಜು, ಗಣೇಶ್ ಭಟ್, ಶ್ರೀಮತಿ ಕಾವ್ಯರಾಜ್, ಬಸವರಾಜು ಸೇರಿದಂತೆ ಹಲವು ಗಣ್ಯರು ಭಾಗಿಯಾಗಿದ್ದರು. ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಾದ ಪವನ್ ಆರ್, ದಿಲೀಪ್, ಮನೋಜ್ ಕೆಎಸ್, ಅಫ್ನನ್ ಬೇಗ್, ನೂರ್ ಆಯಿಷಾ ಫಾತಿಮಾ, ಪ್ರೀತಮ್ S, Suchitra, Yashas M, Ganavi B, Shreya Harish, Harsha C, Siddappa K, Santosh, Amrutha M, Harshita, Vishruta R, Noor Mahin ಅವರುಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ದ್ವಿತೀಯ ಪಿಯುಸಿಯಿಂದ Shashank K S, Abhishek K, Chandrashekar N, Vaibhavi, Namrata, Jeevitha R, Saritha, Abhishek K P, Bhanuprakash C, Kaushik N, Manasa S, Yashasvini R, Arpita Shivaswamy ಅವರುಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಹೇಶ್ ಎಸ್ ಅವರು ವಹಿಸಿದ್ದರು. ಕಾನೂನು ಸಲಹೆಗಾರರಾದ ಎನ್ ಸುಂದರ್ರಾಜ್, ಲೆಕ್ಕ ಪರಿಶೋಧಕರಾದ ಡಿ ಜಲೇಂದ್ರ ಅವರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಇನ್ನು ಇದೇ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ಸುರೇಶ್ ಕುಮಾರ್ ಎಂಎಸ್, ಕಾರ್ಯದರ್ಶಿಗಳಾದ ರವಿಕುಮಾರ್ ಎಂ, ಜಂಟಿ ಕಾರ್ಯದರ್ಶಿಗಳಾದ ಪಳನಿ ಎಸ್, ಪ್ರಕಾಶ್ ಎಂ, ನಿರ್ದೇಶಕರಾದ ಚಂದ್ರೇಗೌಡ, ಕುಮಾರ್, ರುದ್ರಸ್ವಾಮಿ, ಶಿವರಾಜು, ಅನಿಲ್ ಕುಮಾರ್, ಸುರೇಶ್ ಸೇರಿದಂತೆ ಸಂಘದ ಸದಸ್ಯರು ಸೇರಿದಂತೆ ಹಲವು ಗಣ್ಯರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಹರನು ಕೈಲಾಸದಲ್ಲಿ, ಶಿವನು ಕೈಲಾಸ. ಹರನೇ ನಿನ್ನಾಟ ಬಲ್ಲವರು ಯಾರ್ಯಾರೋ, ಶಿವನ ನಿನ್ನ. ಕುಂಬಾರಗುಂಡಣ್ಣನ ಮನೆಯ ಮಡಿಕೆ ಚಂದವ ಕಂಡು, ಕುಂಬಾರಗುಂಡಣ್ಣ ತೈತೋ ಎಂದು ಕುಣಿವ. ಗುರುವೇ ಗುರುವೇ ನಿನ್ನಾಟ ಬಲ್ಲವರು ಯಾರ್ಯಾರೋ ಶಿವನ ನಿನ್ನಾಟ ಬಲ್ಲವರು ಯಾರ್ಯಾರೋ.
ವಿಜಯ ಆದಿತ್ಯ ವೇದಿಕೆ ಮೇಲೆ. ಶಮಂತ್ ಕುಮಾರ್.
ಕಾರ್ಪೆಂಟರ್ ಸಂಘಟನೆ ನೋಡಿದೀವಿ, ಟೈಲ್ಸ್ ಕೆಲಸದ ಸಂಘಟನೆ ನೋಡಿದೀವಿ. ಆದ್ರೆ ನಿಮ್ಮಂತ ಒಂದು ಒಳಚರಂಡಿ ಮತ್ತು ಈ ನಲ್ಲಿ ಕೆಲಸ ಮಾಡುವಂತ ಸಂಘಟನೆ ಏನು ಒಂದು ಹದಿಮೂರು ವರ್ಷದಿಂದ ನಡೀತಿದೆಯಲ್ಲ, ಇಷ್ಟು ಕನ್ಸಿಸ್ಟೆನ್ಸಿ ಆಗಿ ಯಾವ ಸಂಘಟನೆನೂ ಇಷ್ಟು ಅಚ್ಚುಕಟ್ಟಾಗಿ ವರ್ಷ ವಾರ್ಷಿಕ ಸಭೆಗಳನ್ನ ಅಥವಾ ವರ್ಷದ ಸಭೆಗಳನ್ನ, ಆಮೇಲೆ ನಿಮ್ಮ ಫಲಾನುಭವಿಗಳಿಗೆ ನೀವು ಕೊಡಬೇಕಾದಂತ ಯಾವುದೇ ರೀತಿಯಾದಂತ ವಸ್ತುಗಳನ್ನ ತಲುಪಿಸೋದ್ರಲ್ಲಿ ಹಿಂದೇಟ್ ಹಾಕಿಲ್ಲ. ಇದಕ್ಕೆ ನಿಮ್ಗಳಿಗೆ ಜೋರಾದ ಚಪ್ಪಾಳೆ ಬರ್ಬೇಕು ಎಲ್ಲರಿಂದ. ನಡ್ಸ್ಕೋಗೋದಿರುತ್ತಲ್ಲ, ಅದೇ ಅತಿ ಮುಖ್ಯವಾದಂತ ಕೆಲಸ. ನಿಮ್ಮ ಅಧ್ಯಕ್ಷರಾದಂತ ಮಹೇಶ್ ಅವರು ತುಂಬಾ ಅತ್ಯುತ್ತಮವಾದ ಕೆಲಸನ ಮಾಡ್ತಾ ಇದ್ದಾರೆ. ಹಾಗೆ ಮುಂದುವರ್ಸ್ಕೊಂಡು ಹೋಗಿ ನಿಮ್ಮ ಸಂಘಟನೆ ಹೀಗೆ ಇರಲಿ ಅಂತ ಹೇಳ್ತೀನಿ. ಎರಡನೇ ಬದಲಾವಣೆ ಪಥದಲ್ಲಿದ್ದೀವಿ ಅಂತಂದ್ರೆ ನಮ್ಮ ಎಕಾನಮಿ ಬದಲಾಗ್ತಾ ಇದೆ, ನಮ್ಮ ಜೀವನ ಸ್ಥಿತಿಗಳು ಬದಲಾಗ್ತಾ ಇದೆ. ಮೊದಲು ಆ ಸಹ ಕುಟುಂಬಗಳ ಬದುಕನ್ನ ನಡೆಸ್ತಾ ಇದ್ದು, ಸಾಮಾನ್ಯವಾಗಿ ಒಂದು ಮ- ನೀರು ಮನೆ ಇರ್ತಿತ್ತು ಅಲ್ವಾ? ಈಗ ಒಂದು ಮನೆ ಇರಲ್ಲ. ಒಂದು ಮನೆಯಲ್ಲಿ ಹೆಚ್ಚು ಕಮ್ಮಿ ಐದು ಐದರಿಂದ ಆರಾರು ನೀರು ಮನೆಗಳಿರ್ತದೆ. ಅಂದ್ರೆ ದೊಡ್ಡದಾಗಿ ಮನೆಗಳಾಗ್ತಾ ಇದೆ, ಅಪ್ಡೇಟ್ ಆಗ್ತಾ ಇದೆ.
ಅಂಡೆ ಒಲೆ ನೀರ್ ಕಾಯಿಸ್ತಾ ಇದ್ರು, ಈಗ ಸೋಲಾರ್ ಬಂತು, ಈಗ ಗೀಸರ್ ಬಂತು, ಹಲವಾರು ಉಪಕರಣಗಳು ಹಾಗೆ ಬಂದಾಗೇನೆ ನಾವು ಕೂಡ ನಮ್ಮ ಜೀವನ ಶೈಲಿಗಳನ್ನ ಬದಲಾಯಿಸ್ತಾ ಇರ್ಬೇಕು. ಸ್ಕಿಲ್ ಡೆವಲಪ್ಮೆಂಟ್ ಇದ್ರ ಮೇಲೆ ದಯವಿಟ್ಟು ನಿಮ್ಮ ಸಂಘಟನೆ ಫೋಕಸ್ ಮಾಡ್ಬೇಕು ಅಂತ ನಾನು ಕೇಳ್ಕೊತೀನಿ. ಎಲ್ಲರಿಗೂ ಬೇಕಾಗೋದು ಏನಪ್ಪಾ ಅಂತಂದ್ರೆ, ನಾಳೆ ಈಗ ಈಗ ಆಲ್ರೆಡಿ ಎ ಟೆಕ್ನಾಲಜಿ ಮನೆ ಒಳಗೆ ಹೋದ ತಕ್ಷಣ ಓನರೇ ಕೇಳ್ಬಿಡ್ತಾರೆ, ಇಲ್ಲಿ ಇದು ಬರ್ಬೇಕಪ್ಪ ಅಂತ ಒಂದು ಬೆರಳ್ ಟಚ್ ಅಲ್ಲಿ ಹಿಡ್ಕೊಂಡು ತೋರಿಸ್ತಾರೆ, ಇಲ್ಲಿ ಈಗ ಬರ್ಬೇಕು, ಈ ಸಿಸ್ಟಮ್ ಬರ್ಬೇಕು ಅಂತ. ನಮ್ಮ ಈ ವರ್ಗ ಏನ್ ಕೆಲಸ ಮಾಡೋರು ಇದೀವಲ್ಲ ನಾವು ಶ್ರಮಿಕರು, ನಾವು ಇದನ್ನ ಟೆಕ್ನಾಲಜಿ ಮುಖಾಂತರ ಕಲ್ತ್ಕೊಳ್ಳೋದಲ್ಲದೆ ನಿಮ್ಗೆ ಟ್ರೈನಿಂಗ್ಗಳಾದ್ರೆ ಈ ಸಂಸ್ಥೆಯಿಂದಲೇ ಒಂದು ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ನ ತೆಗೀಲಿ. ನಿಮ್ಮಲ್ಲೇ ಬೇಕಾದಷ್ಟು ಜನ ಟ್ರೈನಿಂಗ್ ಕೊಡೋರು ಇರ್ತಾರೆ. ನಾನಿವತ್ತು ಎರಡು ಕ್ಯಾಪ್ ನ ಹಾಕೊಂಡು ಇಲ್ಲಿ ಬಂದಿದ್ದೀನಿ. ಒಂದು ಮುಖ್ಯವಾಗಿ ಮೊದಲನೇದಾಗಿ ರೋಟರಿ ಪಶ್ಚಿಮದ ಅಧ್ಯಕ್ಷನಾಗಿ ಬಂದಿದ್ದೀನಿ. ಎರಡನೇದಾಗಿ ನನ್ನ ವೃತ್ತಿ ಕೂಡ ಬಂದು ಶಿವಪಾರ್ವತಿ ಪೇಂಟ್ಸ್ ಅಂಡ್ ಪ್ಲಂಬಿಂಗ್ ಅಂತ. ಎರಡು ವೃತ್ತಿನ ನಾನು ಇಲ್ಲಿ ಮನದಲ್ಲಿಟ್ಕೊಂಡು ಮಾತಾಡ್ತಾ ಇದ್ದೀನಿ. ಕೊಡಿ, ನಿಮ್ಗೆ ಈ ಕೆಲಸ ಹಿಂಗ್ ಮಾಡಿದೀವಿ ಅಂತ ತೋರಿಸಿ. ಅವರು ಇನ್ನೊಂದ್ ಮನೆನೂ ಕೂಡ ನಿಮ್ಗೆ ಪ್ರಶಂಸನೀಯವಾಗಿ ಇಷ್ಟೆಲ್ಲ ಅಚ್ಚುಕಟ್ಟಾಗಿ ಮಾಡಿದನಪ್ಪ, ಏನಾರ ತೊಂದರೆ ಆದ್ರೆ ನಾಳೆ ಇವ್ರು ಬಂದು ನಾನು ನೋಡ್ತಾರೆ ಅಂತ ಅಂದ್ಬಿಟ್ಟು ಇದ್ ಮಾಡ್ತಾರೆ. ಒಂದು ಫೈಲ್ ಮೇಂಟೈನ್ ಮಾಡಿ ದಯವಿಟ್ಟು. ಸೊ ಯಾರೇ ಅದಕ್ಕೆ ಇಂಜಿನಿಯರೇ ಆಗ್ಬೇಕಾಗಿಲ್ಲ. ಈಗ ನೀವು ಮಾಡ್ತಾರ ಕೆಲಸದಿಂದ ಒಬ್ಬ ಇಂಜಿನಿಯರ್ ಒಳ್ಳೇದಾಗತ್ತೆ ಅಲ್ವಾ? ಈ ಅಕೌಂಟೆಬಿಲಿಟಿ ಇರೋ ಕೆಲಸನ ದಯವಿಟ್ಟು ಮಾಡಿ ಎಲ್ಲರೂ. ಸೊ ಇಷ್ಟು ಹೇಳ್ತಾ ಮುಖ್ಯವಾಗಿ ನಾನು.
ನಾವು ನಮ್ಮ ಕಾರ್ಮಿಕರು, ಅವರ ಕುಟುಂಬದ ಕಲ್ಯಾಣ, ಅವರ ಸಂಘಟನೆಗೆ ನಾವು ಬೇರೆ ಹೊರಗಿನ ವಿಚಾರಗಳನ್ನ ಒಳಗಡೆ ತಗೊಳ್ಳಲ್ಲ ಅನ್ನುವಂತ ಸ್ಪಷ್ಟತೆಯನ್ನ ಸದಾಕಾಲ ಇಟ್ಕೊಂಡ್ರೆ ಯಾವ ವಿಶ್ವೇಶ್ವರಯ್ಯನವರು ತಮ್ಮಷ್ಟಕ್ಕೆ ಕೀರ್ತಿಯಷ್ಟಕ್ಕೆ ಮಾಡದ್ದಲ್ಲ, ಈ ನಾಡಿನಲ್ಲಿ ಬಂದು ಕೆಲಸ ಮಾಡುವಂತ ಟೈಮಲ್ಲಿ ಇನ್ನು ಸಾವಿರ ಅಲ್ಲ ಲಕ್ಷ ವರ್ಷ ಹೋದ್ರು ಕೂಡ ಅವರ ಮಾಡಿದಂತ ಕಾಯಕ ನಾವಿಷ್ಟೂ ಜನರನ್ನ ಬದುಕಿಸಿ ನೀರು ಕುಡಿಸಿ ನಮ್ಮನ್ನೆಲ್ಲ ಬೆಳೆಸ್ತಾ ಇದೆ, ಈ ಭಾಗದ ಜನರೆಲ್ಲ ಬೆಳೆಸ್ತಾ ಇದೆ. ಹಾಕಿಕೊಟ್ಟಂತ ಮಾದರಿ ಪ್ರೇರೇಪಣೆಯಿಂದ ಇನ್ನು ಹಲವಾರು ಅಣೆಕಟ್ಟೆಗಳು ಬೇರೆ ಬೇರೆ ಕಡೆ ಬಂದಿದೆ ಅಂತಂದ್ರೆ ಆ ಹಲವಾರು ಯೋಜನೆಗಳಿಗೆ ಅವ್ರು ಕೊಟ್ಟಂತ ಅವತ್ತಿನ ಸಲಹೆಗಳು ಇನ್ನೂ ಕಾರ್ಯರೂಪಕ್ಕೆ ಬರ್ತಾ ಇದೆ ಅಂತಂದ್ರೆ ದೇಶಕ್ಕಾಗಿ ಒಬ್ರು ವಿಶ್ವೇಶ್ವರಯ್ಯ ಆ ಹೆಸರಿಟ್ಟ ಮೇಲೆ ಅದೇ ರೀತಿ ನಡೆಯುವಂತ ವ್ಯವಸ್ಥೆಯನ್ನ ನೀವು ಏನ್ ಮಾಡಿದ್ದೀರೋ ಮುಂದೆನೂ ಕೂಡ ನಿಮ್ಮ ಮನಸ್ಸುಗಳ ಮಧ್ಯೆ ಗೋಡೆಗೆ ಅಡ್ಡ ಬರುವಂತ ತುಂಬಾ ಪ್ರಯತ್ನಗಳಾಗ್ತವೆ, ತುಂಬಾ ಯಾವ್ಯಾವ್ದೋ ವಿಚಾರಗಳು ಬರ್ತವೆ. ಯಾರು ಯಾವ ಧರ್ಮದವರು ಕೂಡ ಅದನ್ನು ಮನಸ್ಸು ಒಳಗೆ ತಗೊಳ್ಳದೆ ಕಾರ್ಮಿಕರು ಅಂತ ಬಂದಾಗ, ಈ ವಿಶ್ವೇಶ್ವರಯ್ಯ ಸಂಸ್ಥೆ ಸದಸ್ಯರು ಅಂತ ಬಂದಾಗ ಎಲ್ಲವನ್ನ ಆಚೆಗಿಟ್ಟು ಇದೇ ಒಗ್ಗಟ್ಟು ಪ್ರದರ್ಶನ ಮಾಡಿ ಅದು ನಿಜ ಅನ್ನೋದನ್ನ ಅತ್ಯಂತ ಹೆಮ್ಮೆಯಿಂದ ಈ ವೇದಿಕೆ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಬಂಧುಗಳೇ, ಸಂಘಗಳು ತುಂಬಾ ಪ್ರಾರಂಭ ಆಗ್ತವೆ. ಪ್ರಾರಂಭದಲ್ಲಿ ತುಂಬಾ ಉತ್ಸಾಹನೂ ಇರುತ್ತೆ, ಅದು ಮಾಡ್ತೀವಿ, ಇದು ಮಾಡ್ತೀವಿ, ಹೀಗ್ ಮಾಡ್ತೀವಿ, ಹಾಗೆ ಮಾಡ್ತೀವಿ ಅಂತ ಹೆಜ್ಜೆನೂ ಹಾಕ್ತಾರೆ, ಪ್ರಯತ್ನನೂ ಮಾಡ್ತಾರೆ. ಆದ್ರೆ ಅಷ್ಟೇ ಬೇಗ ಗುಂಪುಗಳಲ್ಲಿ ಒಡೆದೋಗಿ ಬೇರೆ ಬೇರೆಯಾಗಿ ಎರಡೋ ಮೂರು ವರ್ಷಕ್ಕೆ ಸ್ಥಗಿತ ಆಗುವಂತ ಸಂಘಗಳು ಜಾಸ್ತಿ ಇರ್ತಕ್ಕಂಥ ಸನ್ನಿವೇಶದಲ್ಲಿ ಅದಕ್ಕಿಂತ ಹೊರತಾಗಿ ಸುದೀರ್ಘವಾಗಿ ಹತ್ತು ಹನ್ನೆರಡು ವರ್ಷಗಳಿಂದ ಧ್ಯೇಯಗಳ ದಿಕ್ಕಿನಲ್ಲಿ ನಿರಂತರ ಪ್ರಯತ್ನದ ಮುಖಾಂತರ ಯಶಸ್ವಿ ಕಾರ್ಯಕ್ರಮಗಳನ್ನ ಮಾಡೋದ್ರಲ್ಲಿ ಈ ಸಂಸ್ಥೆ ಮುಂಚೂಣಿಯಲ್ಲಿದೆ. ನಮ್ಮ ಮಿತ್ರ ಅಂತ ಮಹೇಶ್ ಮತ್ತು ಅವರ ನಿರ್ದೇಶಕ ಮಂಡಳಿ ಬಹಳ ಕಟಿಬದ್ಧವಾಗಿ ಇವರೆಲ್ಲರ ಶ್ರೇಯೋಭಿವೃದ್ಧಿಗೆ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದು ತುಂಬಾ ತುಂಬಾ ಸಂತಸದ ವಿಚಾರ ಆಗಿದೆ. ಎಲ್ರಿಗೂ ಒಂದೇ ರೀತಿಯಾದಂತ ಮನಸ್ಥಿತಿಯನ್ನು ಬೆಳೆಸಬೇಕು ಅಂತಂದ್ರೆ ಈ ರೀತಿಯಾದಂತ ಸುದೀರ್ಘವಾದಂತ ಯೋಜನೆಗಳನ್ನ ರೂಪಿಸಬೇಕು. ಸಾಮಾನ್ಯವಾಗಿ ನಾನು ಸಂಘಟನೆ ಕೊರತೆ ಇರುತ್ತೆ ಇಂಥ ಸಂಸ್ಥೆಗಳಲ್ಲಿ ಅಂತ ಮೊದಲು ಯಾಕೆ ಹೇಳಿದೆ ಅಂದ್ರೆ, ಅವ್ರವ್ರ ಅವ್ರವ್ರ ಕೆಲಸ ಮಾತ್ರ ಮಾಡ್ತಾ ಇರ್ತಾರೆ. ಆದ್ರೆ ಮಹೇಶ್ ಮತ್ತು ತಂಡ ಎಲ್ಲರನ್ನ ಕಟ್ಕೊಂಡು ದಷ್ಟಪುಷ್ಟವಾಗಿದ್ದಂತ ಯುವಕರಿದ್ದಾಗ ನಾವು ಕೆಲಸಗಳನ್ನ ಮಾಡ್ತೀವಿ, ಸಂಪಾದನೆ ಮಾಡ್ತೀವಿ, ಕಳಿತೀವಿ, ಕೆಲವರು ಉಳಿಸ್ತೀವಿ, ಮುಂದಿನ ಪೀಳಿಗೆಗೆ ಒಂದಷ್ಟು ಇಡ್ತೀವಿ. ಆದ್ರೆ ಏನೂ ಇಡದಿದ್ದಂಥವ್ರು ಉಳ್ಕೊಂಡಿರ್ತಾರೆ. ಆದ್ರೆ ಅವರಿಗೆ ಸರ್ಕಾರದಿಂದ ಬರಬೇಕಾದಂತ ಸವಲತ್ತುಗಳನ್ನು ತಲುಪಿಸುವ ವಿಚಾರದಲ್ಲೂ ಕೂಡ ಸಂಘಟನಾತ್ಮಕವಾಗಿ ಯಶಸ್ವಿಯಾಗಿರ್ತಕ್ಕಂಥ ಸಂಸ್ಥೆ ನಾವು ದೀರ್ಘಕಾಲಿಕವಾಗಿ ನೋಡ್ತಿರೋದು ಈ ಸಂಸ್ಥೆ ಅನ್ನೋದನ್ನ ಎಲ್ಲ ಕಡೆ ಹೇಳಬೇಕಾಗಿದೆ. ಇದೊಂದು ಮಾದರಿ ಸಂಸ್ಥೆ. ಅವರು ಮಾಡಿದಾರೋ ಹಿಂಗೆ ವಿದ್ಯುತ್ ಸಮ್ಟೈಮ್ಸ್ ತುಂಬಾ ಕೆಲಸ ನಿರಂತರವಾಗಿ ಸಿಗದೆ ಇರ್ಬೋದು. ಯಾರಿಗೆ ಆ ಕೆಲಸದಲ್ಲಿ ಕೆಲವೊಂದಷ್ಟು ಜನಕ್ಕೆ ವ್ಯತ್ಯಾಸಗಳಾಗುವಂತ ಸನ್ನಿವೇಶಗಳಾಗ್ಬೋದು. ಅದು ನಿಮ್ಗೆ ಹಂಗಾಗ್ಲಿಕ್ಕೆ ಸಾಧ್ಯ ಇಲ್ಲ. ನೀವು ನಿಮ್ಗೆ ರಿಸ್ಕ್ ಇದೆ ನಿಮ್ ಕೆಲಸದಲ್ಲಿ. ರಿಸ್ಕ್ ಅನ್ನ ಬೇಕಾದಂತ ದಾಟಕ್ಕೆ ಬೇಕಾದಂತ ಉಪಕರಣಗಳಿಟ್ಕೊಂಡು ಸೇಫ್ಟಿ ಮೆಸರ್ಸ್ ಅನ್ನ ನೂರಕ್ಕೆ ನೂರು ಖಾತ್ರಿ ಮಾಡಿಸ್ಕೊಂಡು ಕೆಲಸ ಶುರು ಮಾಡಕ್ ಶುರು ಆದ್ರೆ ಯಾವುದೇ ಉದ್ಯೋಗ ಇನ್ನು ತಲೆ ತಲೆ ನೂರು ತಲೆಮಾರು ಹೋದ್ರು ಅತಿ ಅವಶ್ಯಕತೆ ಇರ್ತಕ್ಕಂಥ ಒಂದು ಉದ್ಯೋಗದ ವ್ಯವಸ್ಥೆಯಲ್ಲಿ ನೀವಿದ್ದೀರಿ. ನೀವು ಬರೀ ಉದ್ಯೋಗ ಮಾಡೋರಲ್ಲ, ಉದ್ಯೋಗ ಕೊಡೋರಾಗಿದ್ದೀರಿ, ಉದ್ಯೋಗ ಸೃಷ್ಟಿ ಮಾಡೋರಾಗಿದ್ದೀರಿ, ಉದ್ಯೋಗವನ್ನು ಮುಂದುವರಿಸೋರಾಗಿದ್ದೀರಿ. ಅದಕ್ಕೆ ಮೊದಲಿಗೆ ನೀವು ಮಾಡುವ ಕೆಲಸದ ಬಗ್ಗೆ ಹೆಮ್ಮೆ ಇಟ್ಕೋಬೇಕು.
ಎಲ್ಲ ಸೇರಿಕೊಂಡು ಮಾಡಬೇಕು. ಮೆಜೋ ಅಂದ್ರೆ ಮೆಜೋ ಅಂತಂದ್ರೆ ಮನುಷ್ಯನಿಗೆ ಹೇಗೆ ನೀರು, ಗಾಳಿ, ಬೆಳಕು ಇದೆಲ್ಲ ಮುಖ್ಯನೋ ಹಾಗೆ ಒಂದು ಮನೆಗೆ ನಲ್ಲಿ, ಒಳಚರಂಡಿ ಅಷ್ಟೇ ಮುಖ್ಯ. ಒಂದು ಮಾತನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಸೆಪ್ಟೆಂಬರ್ ಹದಿನಾಲ್ಕನೇ ತಾರೀಕು ಭಾರತ ರತ್ನ ಡಾಕ್ಟರ್ ಸರ್ ಎಂ ವಿ ಅವರ ಪುಣ್ಯ ದಿನ ಅಂತ ಆಚರಣೆ ಮಾಡೋದಿದೆಯಲ್ಲ, ಅದು ಒಂದು ಪೂಜೆ ಅಂತಲೇ ನಾನು ಹೇಳ್ತೀನಿ. ಜಾಗನ ಇವತ್ತು ನೀರಾವರಿಯಾಗಿ ಅಲ್ಲಿ ವ್ಯವಸಾಯ ಮಾಡಿ ಜನರು ತಮ್ಮ ಜೀವನನ ಕಟ್ಕೊಳ್ಳೋ ಹಾಗೆ ಮಾಡಿಕೊಟ್ಟಂತಹ ಎರಡು ಜೀವಗಳು. ಒಂದು ನಮ್ಮ ಮಹಾರಾಜರು, ರಾಜ ಪ್ರತ್ಯಕ್ಷ ದೇವರು.
ಮಾಡಿದರೆ ಅದನ್ನು ನೆನಿಬೇಕಾಗಿದ್ದು ನಮ್ಮ ಕರ್ತವ್ಯ. ಈಗ ನಿಮ್ಮ ಅಪ್ಪ ಅಮ್ಮನ್ನ ಹೇಗೆ ಅಲ್ಲಿ ಯಾರೋ ಒಬ್ಬರು ನಮ್ಮ ಖಾನವರು ಯಾರೋ ಏನೋ ಹೇಳಿದ್ರು, ಬಹಳ ಚೆನ್ನಾಗಿ ಹೇಳಿದ್ರು, ಕೇಳ್ತಾ ಕೂತಿದ್ದಾಗ ತಂದೆ ತಾಯಿನ ನೆನೀರಿ ಅಂತ ಇನ್ನೊಬ್ರು ಕೂಡ ಹೇಳಿದ್ರು. ನೋಡ್ರಿ, ಎಲ್ಲದಕ್ಕೂ ಮಡಿವಂತಿಕೆ ಇದೆ ಸಂಬಂಧಗಳಲ್ಲಿ, ಆದರೆ ಭಾಷೆಗೆ ಮಾತ್ರ ಯಾವ ಮಡಿನೂ ಇಲ್ಲ. ಎಲ್ಲರೂ ಒಂದೇ ಭಾಷೆ ಮಾತಾಡಬೇಕು, ಸಂಪರ್ಕ ಮಾಡಬೇಕು ಅಂತಂದ್ರೆ ಅಲ್ಲಿ ಮಡಿವಂತಿಕೆನೇ ಇರಬಾರ್ದು. ಹಾಗಾಗಿ ಜೊತೆಗೆ ನಾನು ಬಂದಾಗ ಒಂದು ಪುಸ್ತಕ ಕೊಟ್ಟರು, ಅದರಲ್ಲಿ ಒಂದು ಓದಿದೆ, ಬಹಳ ಸೂಕ್ತವಾಗಿದೆ. ಎರಡನೇದು ಏನೋ ಅದು ಆಗುವುದಾದರೆ ಆಗಲಿ ಅಂತ ಏನೋ ಒಂದು ಬರೆದಿರ್ತಕ್ಕಂಥದ್ದು. ನನ್ನ ಜೀವನದಲ್ಲಿ ಸುಮಾರು ಆಗಿದೆ. ಯಾಕೆ ಅಂತಂದ್ರೆ ಎಷ್ಟೋ ಜನ ನಿಮ್ಮನ್ನ ಹೀಯಾಳಿಸ್ತಾರೆ, ನಿಂದಿಸ್ತಾರೆ, ಮಾಡ್ತಾರೆ ಈ ಥರ ಅಂತ ಏನೋ ಬರೆದಿದ್ದಾರೆ. ಬಹಳ ಒಳ್ಳೊಳ್ಳೆ ವಿಷಯಗಳನ್ನ ನಾನು ಕೇಳಿದೆ.